ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಆದರೆ ಕರ್ನಾಟಕಕ್ಕೆ ಕೊಟ್ಟಿರೋ ಇನ್ನೂರು ನಾಲ್ಕು ಐದು ಎಂಬತ್ನಾಲ್ಕು ಪಿ ಎಮ್ ಸಿನ ಕರ್ನಾಟಕ ಫುಲ್ ಯುಟಿಲೈಸ್ ಮಾಡ್ತಾ ಇದೆಯಾ ಸರ್ ವಾಟರ್ ಔಟ್ ತಮಿಳ್ನಾಡಲ್ಲಿ ಸರ್ವ ಪ್ರಕಾರ ಹದಿನಾಲ್ಕು ಪರ್ಸೆಂಟು ಜಾಸ್ತಿ ಮಾರ್ಕಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ ಕರ್ನಾಟಕದಲ್ಲಿ ಇಟ್ಟಾಗಿದೆ ಅಂತ ಹದಿನೆಂಟರಲ್ಲಿ ಟ್ರಿಬ್ಯುನಲ್ ಆರ್ಡರ್ ಮಾಡಿರೋ ಸುಪ್ರೀಂ ಹೇಳಿರೋ ನಾವು ಈ ಸಾರಿ ಒಂದು ವರ್ಷ ಬಿಟ್ರೆ ಇಪ್ಪತ್ಮೂರು ಇಪ್ಪತ್ನಾ ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ದೀವಿ ಮೂರ್ನೂರ ಐದು ಈ ವರ್ಷನೂ ಕೂಡ ಈ ತಿಂಗಳಲ್ಲಿ ಒಂಬತ್ತು ಟಿ ಎಂ ಸಿ ನೀರು ಬಿಡಬೇಕು ಆದ್ರೆ ನಾವು ಸುಮಾರು ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಬಿಟ್ಟಿದ್ವಿ ಒಂಬತ್ತು ಟಿ ಎಮ್ ಸಿ ಜೂನ್ ನಲ್ಲಿ ಬಿಟ್ಟಿದ್ದೆ ತಿಂಗಳು ಪ್ರತಿ ತಿಂಗಳು ವಯಸ್ಸು ಚೆಕ್ ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನ ಎರಡು ವರ್ಷನ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತಾರೆ ಈಗ ನಾವು ಒನ್ ಸೆವೆಂಟಿ ಸೆವೆನ್ ಪಾಯಿಂಟ್ ಟೂ ಫೈವ್ ಟಿ ಎಮ್ ಸಿ ನೀರು ಕೊಡೋಕ್ಕೆ ನಮ್ದು ಏನು ತಕ್ಕ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಬ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ ಹೆಚ್ಚಾಗಿ ಹೋಗ್ತಾ ಇದೆ ಅದಕ್ಕೆ ದಾಟು ಬ್ಯಾಲೆನ್ಸಿಂಗ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಪಡ್ತೀವಿ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚಿಕೆ ಸಂಕಷ್ಟ ನಮಗಿರೋ ಶೇರ್ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊತ ಇದ್ರೂ ಉಪಯೋಗಿಸಿಕೊಳ್ತಾ ಇದೀವಿ ಅದು ಇವಾಗ ವರ್ಣಾ ಕ್ಷೇತ್ರ ನೀವು ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ ಬೇರೆ ಏರಿಯಾ ಕೊಡ್ತಾ ಇದೀವಿ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ ನಮಗೆ ಎಷ್ಟು ನೀರು ಉಳಿದ ಉಳಿಸ್ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸ್ಕೊತಾ ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ